ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್. rishab shetty ಅವರು ಅವರೇ ಆ್ಯಕ್ಟ್ ಮಾಡಿ ಅವರೇ ಡೈರೆಕ್ಟ್ ಮಾಡಿರೋ kantara chapter ಒನ್ನ trailer ರಿಲೀಸ್ ಆಗಿದೆ. ಇಡೀ ಕರ್ನಾಟಕದಲ್ಲೇ ಅಲ್ಲ, ಸೌತ್ ಇಂಡಿಯಾನೇ ಅಲ್ಲ, ಇಡೀ ಇಂಡಿಯಾದಲ್ಲೇ ಮೋಸ್ಟ್ ಅವೈಟೆಡ್ ಸಿನಿಮಾ kantara. ಇದೇ ಅಕ್ಟೋಬರ್ ಎರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಟ್ರೈಲರಲ್ಲಿ ಏನಿದೆ ಹೇಗಿದೆ ಅನ್ನೋದಕ್ಕೂ ಮುಂಚೆ kantara ಒನ್ ಬಗ್ಗೆ ಮಾತಾಡ್ಕೊಂಡು ಬರೋಣ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ kantara ಸಿನಿಮಾ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿತ್ತು. ಅದಾದಮೇಲೆ ಜನಗಳೆಲ್ಲ ಇಷ್ಟಪಟ್ಟು ಅದು ಚೆನ್ನಾಗಿ ರೀಚ್ ಆದಮೇಲೆ ಎಲ್ಲ ಲ್ಯಾಂಗ್ವೇಜಲ್ಲೂ ಡಿಮ್ಯಾಂಡ್ಸ್ ಬಂತು. ಸೊ ಎಲ್ಲ ಲ್ಯಾಂಗ್ವೇಜಲ್ಲೂ ರಿಲೀಸ್ ಮಾಡಿದ್ಮೇಲೆ ಅದು ಎಷ್ಟು ದೊಡ್ಡ ಮಟ್ಟಕ್ಕೆ ಹಿಟ್ಟಾಯಿತು, ಅದು ಯಾವ ಲೆವೆಲ್ಗೆ ಹೋಯ್ತು ಅಂತ ಎಲ್ರಿಗೂ ಗೊತ್ತಿದೆ. ಸುಮಾರು ಹದಿನಾಲ್ಕು ಹದಿನೈದು ಕೋಟಿ ಬಜೆಟ್ನಲ್ಲಿ ಸಿನಿಮಾ ರೆಡಿಯಾಗಿ ಆಲ್ಮೋಸ್ಟ್ ನಾನ್ನೂರು ಕೋಟಿಯಷ್ಟು ಕಲೆಕ್ಷನ್ ಮಾಡ್ತು. ಬರೀ ಕಲೆಕ್ಷನ್ ಅಂತ ನೋಡದೇ ಇದ್ರು ಈ ಸಿನಿಮಾ ಇಡೀ ಇಂಡಿಯಾ ಪೂರ್ತಿ ಎಲ್ಲ ಸ್ಟೇಟ್ ಜನಗಳಿಗೂ ಅದೇ ಕನೆಕ್ಟ್ ಆಯಿತು ಅಂತ ನಮಗೆಲ್ಲ ಗೊತ್ತೇ ಇದೆ. ಅದಾದ್ಮೇಲೆ ಒಂದು ದೊಡ್ಡ ಹಿಸ್ಟ್ರಿನೇ ಕ್ರಿಯೇಟ್ ಆಯಿತು. ಇನ್ಫ್ಯಾಕ್ಟ್ ಅವ್ರು kantara ಸಿನಿಮಾ ಮಾಡಿದ್ದು ಕನ್ನಡ ಸಿನಿಮಾ ಅಂತ ಮಾತ್ರನೇ. ಅದಾದ್ಮೇಲೆ ಬೇರೆ ಲ್ಯಾಂಗ್ವೇಜ್ಗಳಿಂದ ಡಿಮ್ಯಾಂಡ್ಸ್ ಜಾಸ್ತಿ ಆಗಿದ್ದಕ್ಕೆ ಎಲ್ಲ ಲ್ಯಾಂಗ್ವೇಜ್ಗಳಿಗೂ ಡಬ್ ಮಾಡಿ ಸಿನಿಮಾನ ರಿಲೀಸ್ ಮಾಡಿದ್ರು. ನನ್ನ ಪ್ರಕಾರ ಒಂದು ಕತೆ ಸ್ಟ್ರಾಂಗ್ ಆಗಿದ್ರೆ ಮಾತ್ರನೇ ಆ ಸಿನಿಮಾ ಮತ್ತೆ ಆ ಕತೆಗೆ ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ ಅಂತ ಮಾಡೋಕ್ಕಾಗೋದು. kantara ಸಿನಿಮಾದ ಕತೆ ಸ್ಟ್ರಾಂಗ್ ಆಗಿದ್ದಿದ್ದಕ್ಕೇನೆ ಆ ಸಿನಿಮಾಗೆ ಪ್ರೀಕ್ವೆಲ್ ಅಂತ ಮಾಡಿದ್ರು. ಇದು ಕನ್ನಡದ ಎರಡನೇ ಪ್ರೀಕ್ವೆಲ್ ಸಿನಿಮಾ. ಇದಕ್ಕೆ ಮುಂಚೆ ಭೈರತಿ ರಣಗಲ್ ಬಂದಿತ್ತು. ಮೇ ಬಿ kantara chapter ಒನ್ನೇ ಫಸ್ಟ್ ಅನೌನ್ಸ್ ಆಗಿತ್ತು ಅನ್ಸುತ್ತೆ, ಬಟ್ ರಿಲೀಸ್ ಆಗಿದ್ದು ನೋಡೋಕೆ ಹೋದ್ರೆ ಭೈರತಿ ರಣಗಲ್ ಫಸ್ಟ್ ಬಂತು. ಈ ಮುಂಚೆ ಬಂದಿರೋ ಕೆಲವೊಂದು ದೊಡ್ಡ ಸಿನಿಮಾಗಳು ತಮ್ಮ ಸಿನಿಮಾದ ಸೀಕ್ವೆಲ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ರೀಸನ್ ಏನಂದ್ರೆ ಆ ಸಿನಿಮಾ ಕತೆ ಸ್ಟ್ರಾಂಗ್ ಆಗಿಲ್ಲ, ಅದನ್ನ ಡೆವಲಪ್ ಮಾಡೋಕ್ಕಾಗಿಲ್ಲ, ಅದನ್ನ ಜನಗಳಿಗೆ ಕನ್ವೆ ಮಾಡೋಕ್ಕಾಗಿಲ್ಲ ಅಂದ್ರೆ ಖಂಡಿತ ಅದರಲ್ಲಿ ಇನ್ನೊಂದು ಸೀಕ್ವೆಲ್ ಅಥವಾ ಪ್ರೀಕ್ವೆಲ್ನ ಮಾಡಿ ಜನಗಳಿಗೆ ಕನೆಕ್ಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಸಾಕಷ್ಟು ಸಿನಿಮಾಗಳ ಸೀಕ್ವೆಲ್ಗಳು ಕ್ಯಾನ್ಸಲ್ ಆಗೋದಕ್ಕೆ ಇದೇ ಕಾರಣ. kantara ಬಗ್ಗೆ ಮಾತಾಡ್ತಾ ಹೋದ್ರೆ ಅದಕ್ಕೊಂದು ಎಪಿಸೋಡೇ ಬೇಕು, ಅಷ್ಟು ವಿಷಯಗಳಿದೆ. ಈಗ kantara chapter one ಬಗ್ಗೆ ಮಾತಾಡೋಣ. ಟ್ರೈಲರಲ್ಲಿ ಏನೇನಿದೆ, ನಾವು ಸಿನಿಮಾಯಿಂದ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಒಂದು ಕಡೆ ನೋಡ್ಕೊಂಬರೋಣ. ಫಸ್ಟ್ ಇದರ ವಿಜುವಲ್ಸ್ ಮತ್ತೆ ಕ್ವಾಲಿಟಿ ಬಗ್ಗೆ ಮಾತಾಡೋಕೆ ಹೋದ್ರೆ ಬೆಂಕಿ ಇದೆ ಗುರು. ಪ್ರತಿ ಫ್ರೇಮ್ನಲ್ಲೂ ಆ ಅದ್ದೂರಿತನ ಕಾಣುತ್ತೆ. ಆ ಸಿನಿಮಾಟೋಗ್ರಫಿ ಆಗಲಿ, ಆ ಕ್ವಾಲಿಟಿ, ಲೈಟಿಂಗ್, ಅದೊಂದು ತೆರೆ ಮೇಲೆ ತಂದಿರೋ ರೀತಿ ಆಗಲಿ ಎಲ್ಲನೂ ಅದ್ಭುತವಾಗಿದೆ. ನಾನಂತೂ ಆ ಕ್ವಾಲಿಟಿ ಮತ್ತು ಆ ಫ್ರೇಮ್ಸ್ಗೆ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗೋದೆ. ಇನ್ನು ಸಿ ಎ ಜಿ ನಮ್ಗೆ ಗೊತ್ತಿಲ್ಲದೆ ನೋಡಿದ್ರೆ ಆ ಕ್ವಾಲಿಟಿನ ಡಿಫ್ರೆನ್ಸ್ ಮಾಡೋದಕ್ಕಾಗೋದೇ ಇಲ್ಲ. ಇವಾಗ ರೀಸೆಂಟಾಗಿ ನಾವು ಮಿರಾಯ್ ಸಿನಿಮಾ ನೋಡಿದ್ಮೇಲೆ ರಿವ್ಯೂವಲ್ಲಿ ಹೇಳಿದ್ದೆ, ಸಿ I G works ತುಂಬ ಚೆನ್ನಾಗಿದೆ ಅಂತ. ನಾನು ಖಂಡಿತ ಹೇಳ್ತೀನಿ, ಈ ಸಿನಿಮಾ ಅದನ್ನು ಮೀರಿಸುತ್ತೆ. ಸಿ I G ಕ್ವಾಲಿಟಿಗಳು ಅಷ್ಟು ಚೆನ್ನಾಗಿದೆ ಮತ್ತು ಅದನ್ನು ಎಷ್ಟು ನ್ಯಾಚುರಲ್ ಆಗಿ ತಂದಿದ್ದಾರೆ ಅಂದರೆ ನಮಗೆ ಅದನ್ನು ಡಿಫ್ರೆನ್ಸ್ ಮಾಡೋಕ್ಕಾಗೋದೇ ಇಲ್ಲ. ಎಕ್ಸಾಂಪಲ್, ಈಗ ಆ ಹುಲಿ ಸೀನ್ ಇದೆ, ಅದು ಕ್ಲೋಸ್ ಅಪ್ ಶಾಟ್ ಇದೆ ಒಂದು, ಅದನ್ನ ನೋಡಿ ಅದೆಷ್ಟು ನ್ಯಾಚುರಲ್ ಆಗಿದೆ ಅಂತ ಹೇಳಿದ್ರೆ ಅದು ಸಿ I ಜಿನ ಅಥವಾ ಒರಿಜಿನಲ್ ಅಂತ ನೀವು ಡಿಫ್ರೆನ್ಸ್ ಮಾಡೋಕ್ಕೆ ಆಗಲ್ಲ. ಇವಾಗ ರೀಸೆಂಟಾಗಿ ಬಂದಿರೋ ದೊಡ್ಡ ದೊಡ್ಡ ಸಿನಿಮಾಗಳನ್ನು ಲೆಕ್ಕಕ್ಕೆ ತಗೊಂಡ್ರೆ ನನಗೆ ಈ ಸಿನಿಮಾದ ಈ ಶಾಟ್ ನೋಡಿದ್ಮೇಲೆ one of the best C I G ಈ ಸಿನಿಮಾದಲ್ಲಿ ಇದೆ ಅಂತ ಖಂಡಿತ ಅನ್ಸುತ್ತೆ. ನಾನು ಆವಾಗಲೇ ವಿಜುವಲ್ಸ್ ಬಗ್ಗೆ ಮಾತಾಡ್ದಂಗೆ ಸಿನಿಮಾಟೋಗ್ರಫಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ಸ್ಟೋರಿ ಲೈನು, ಕಾನ್ಸೆಪ್ಟ್ ಸ್ಟ್ರಾಂಗ್ ಆಗಿದೆ ಅಂತ ಖಂಡಿತ ನನಗಂತೂ ನಂಬಿಕೆ ಇದೆ. ಎಲ್ಲಾನು ವಿ ಎಫ್ ಎಕ್ಸ್ ಅಂತಾನೆ ಹೋಗದೆ ನ್ಯಾಚುರಲ್ ಆಗಿ ಸಾಕಷ್ಟು ಶೂಟ್ ಮಾಡಿದ್ದಾರೆ. ಅದನ್ನ ವಿ ಎಫ್ ಎಕ್ಸ್ ಅಲ್ಲಿ ಏನೇ ಎನ್ಹಾನ್ಸ್ ಮಾಡಿದ್ರು ಆ ರಾ ಒರಿಜಿನಲ್ ಕ್ವಾಲಿಟಿ ಏನಿದೆ ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ.
ನಿನ್ನೆ ಪ್ರೆಸ್ ಮೀಟಲ್ಲಿ ವಿಜಯ್ ಕಿರಗಂದೂರ್ ಅವರು ಹೇಳ್ದಂಗೆ all over India six point five to seven thousand ಸ್ಕ್ರೀನ್ಸಲ್ಲಿ ಸಿನಿಮಾನ ರಿಲೀಸ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಪ್ರೀಮಿಯರ್ ಶೋ ಏನಾದರೂ ಮಾಡಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟು ಸ್ಕ್ರೀನ್ನ ಪ್ರೀಮಿಯರ್ ಶೋಗಂತ ಕೊಟ್ಟರೆ ಫಸ್ಟ್ ಡೇ ಕಲೆಕ್ಷನ್ ಎಷ್ಟಿರುತ್ತೆ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸಾಕಷ್ಟು ಮತ್ತೆ ಹೊಸದಾಗಿ ಓವರ್ಸೀಸ್ಗಳನ್ನ ರೀಚ್ ಮಾಡಿದ್ದಾರೆ. ಇನ್ನು ಸಿನಿಮಾ ರಿಲೀಸ್ ಡೇಟ್ ಹತ್ರ ಬಂತು, ಸಿನಿಮಾ ಪ್ರಮೋಷನ್ ಮಾಡಲಿಲ್ಲ, ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಅಂತ ಸಾಕಷ್ಟು ಮಾತುಗಳು ಬಂತು. ನಾವು ಕೂಡ ಅದನ್ನು ಕೇಳಿದೀವಿ ಕೂಡ. ಆ ಪ್ರಮೋಷನ್ ಮಾಡದೇ ಇರೋದಕ್ಕೆ ಒಂದಷ್ಟು ರೀಸನ್ ಇರ್ಬೋದು. ಸಿನಿಮಾ ಲಾಸ್ಟ್ ಮೂಮೆಂಟ್ವರೆಗೂ ಸಿನಿಮಾ ತಂಡ ಅದು ಕೆಲಸ ಮಾಡ್ತಾನೆ ಇದೆ. rishab shetty ಅವರು ಆ್ಯಕ್ಟ್ ಮಾಡಿ ಅವರೇ ಡೈರೆಕ್ಟ್ ಮಾಡಿರೋದ್ರಿಂದ ಸಾಕಷ್ಟು ಕೆಲಸಗಳು ಅವ್ರ ತಲೆ ಮೇಲೆ ಕೂಡ ಇರುತ್ತೆ. ಇನ್ನೊಂದು ಕಡೆ ಸಿನಿಮಾ ಚೆನ್ನಾಗಿದೆ, ಅದ್ರ ಕತೆ ಚೆನ್ನಾಗಿದೆ, ಅದ್ರ ಕ್ವಾಲಿಟಿ ಚೆನ್ನಾಗಿದೆ, ಅದನ್ನು ಸ್ಕ್ರೀನ್ ಮೇಲೆ ತರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಆ ಕೆಲಸ ಮಾಡಿದ್ದಾರೆ ಅಂದಾಗ ಅವ್ರಿಗೆ ಸಂಪೂರ್ಣ ನಂಬಿಕೆ ಇರುತ್ತೆ. ಜನಗಳಿಂದನೇ ಆ ಸಿನಿಮಾ ಪ್ರಮೋಟ್ ಆಗುತ್ತೆ ಅನ್ನೋದನ್ನು ಕೂಡ ಖಂಡಿತ ಅವ್ರು ಯೋಚನೆ ಮಾಡಿರ್ತಾರೆ. ಜೊತೆಗೆ kantara ಬಜೆಟ್ಗೂ ಮತ್ತು kantara chapter one ಅಂದರೆ ಈ ಸಿನಿಮಾದ ಬಜೆಟ್ಗೂ ಸುಮಾರು ಹತ್ತು ಪಟ್ಟು ಜಾಸ್ತಿ ಇದೆ. ಒಂದು ಅಂದಾಜು ಪ್ರಕಾರ ಒಂದು ನೂರಿಂದ ನೂರ ಹತ್ತು ಕೋಟಿ ಅಂದ್ಕೊಂಡ್ರು ಈ ಸಿನಿಮಾ ಎಷ್ಟು ದೊಡ್ಡ ಸ್ಕೇಲಲ್ಲಿ ರೆಡಿಯಾಗಿದೆ, ಆ ಅದ್ದೂರಿತನ ಎಷ್ಟಿದೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಲ್ಲಿ ಇಲ್ಲಿ ಬಂದಿದ್ದ ರೂಮರ್ಸ್ಗಳ ಪ್ರಕಾರ ಈ ಸಿನಿಮಾ ಆಲ್ರೆಡಿ ನೂರ ಇಪ್ಪತ್ತೈದು ಕೋಟಿಗೆ ಅಮೆಝಾನ್ ಪ್ರೈಮ್ಗೆ ಸೇಲ್ ಆಗಿದೆ ಅನ್ನೋ ಮಾತುಗಳು ಕೂಡ ಬರ್ತಾ ಇತ್ತು. ಆ ಥರ ಏನಾದರೂ ಆಗಿದ್ರೆ ಅದು ತುಂಬ ಖುಷಿ ಕೊಡೋ ವಿಷಯ. ಆಲ್ರೆಡಿ ಆ ಸಿನಿಮಾ ಅದ್ರ ಬಜೆಟ್ನ ಅದರ ರಿಕವರಿ ಅಲ್ಲೇ ಮಾಡ್ಕೊಂಡ್ಬಿಟ್ಟಿರುತ್ತೆ. ಇನ್ನು ಟ್ರೈಲರಲ್ಲಿ ಏನೇನು ವಿಷಯಗಳಿದೆ ಅಂತ ನೋಡೋಕ್ಕೋದ್ರೆ, ಫಸ್ಟು ದೈವಾರಾಧನೆ ಮತ್ತು ಭೂತ ಕೋಲ ಇದೆಲ್ಲ ಎಲ್ಲಿಂದ ಶುರು ಆಯಿತು, ಅದರ ಉಗಮ ಎಲ್ಲಿಂದ ಅನ್ನೋದನ್ನ ಕ್ಲಿಯರಾಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ಆ ಕಾಲಕ್ಕೆ ನಾವು ಕೇಳಿರೋ ರೀತಿ ಸಾಮಾನ್ಯ ವರ್ಗದ ಜನಗಳು ಅವ್ರು ಬೆಳೆದಿರೋ ಬೆಳೆ ಆಗಲಿ ಅಥವಾ ಅವರ ದುಡಿಮೆಯ ಒಂದು ಭಾಗನ ಆ ರಾಜಮನೆತನ ಅಥವಾ ಸಂಸ್ಥಾನ ಏನಿರುತ್ತೆ ಅಲ್ಲಿಗೊಂದು ಕಪ್ಪ ಕಾಣಿಕೆ ರೀತಿಯಲ್ಲಿ ಕೊಡಬೇಕಾಗಿತ್ತು. ಮುಂದೆ ಅವರಿಂದ ಆದ ದಬ್ಬಾಳಿಕೆ, ದೌರ್ಜನ್ಯ, ಮುಂದೆ ಅವರ ಅಸ್ತಿತ್ವಕ್ಕೆ ತೊಂದರೆ ಆದಾಗ ಅವರು ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಲ್ಲಿ ಯುದ್ಧ ನಡೆದಿದೆ ಅಂತ ತೋರಿಸ್ತಿರೋ ರೀತಿನೂ ಕೂಡ ಹಾಗೆ ಇದೆ. ರಾಜಮನೆತನಕ್ಕೂ ಮತ್ತು ಸಾಮಾನ್ಯ ವರ್ಗಕ್ಕೂ ನಡೆದಿರೋ ಯುದ್ಧ ಅಂತ ಅನ್ಸುತ್ತೆ ಅದು. ಇಲ್ಲಿ ನನಗೊಂದು ವಿಷಯ ಕನೆಕ್ಟ್ ಆಯ್ತು. kantaraದಲ್ಲಿ ರಾಜ ನೆಮ್ಮದಿ ಹುಡುಕ್ತಾ ಹೊರಡ್ತಾನೆ. ಕಾಡಿನ ಜನಗಳ ಹತ್ರ ಹೋಗಿ ಅವರ ದೈವನ ತನ್ನ ಮಡಿಲಿಗೆ ಹಾಕೊಂಡು ಆ ನೆಮ್ಮದಿನ ಪಡ್ಕೋತಾನೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ರಾಜ ಮನೆತನದಿಂದ ಒಂದು ವರ್ಗಕ್ಕೆ ನೆಮ್ಮದಿ ಕೆಡ್ಸೋ ಕೆಲಸ ಆಗಿದೆ. ಸೊ ಇದೆಲ್ಲ ಒಂಥರ ಸಿಂಬಾಲಿಕ್ ಆಗಿ ಏನೋ ಕನೆಕ್ಟ್ ಆಯ್ತು ಅಂತ ಅನ್ಸುತ್ತೆ. ನಾವ್ ಇಷ್ಟರಲ್ಲಿ ಓದಿರ್ಬೋದು, ಭಾರತದಿಂದ ಸಾಕಷ್ಟು ಸಾಂಬಾರ್ ಪದಾರ್ಥಗಳು ಬೇರೆ ದೇಶಕ್ಕೆ ರಫ್ತಾಗ್ತಿತ್ತು. ಜೊತೆಗೆ ಬೇರೆ ದೇಶದವರು ನಮ್ಮ ದೇಶಕ್ಕೆ ಸಾಂಬಾರ್ ಪದಾರ್ಥಗಳನ್ನ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದವರು ಸಾಕಷ್ಟು ವರ್ಷಗಳ ಕಾಲ ನಮ್ಮ ದೇಶನ ಆಳಿದ್ರು. ನೀವು ಟ್ರೈಲರಲ್ಲಿ ಕೆಲವೊಂದು ಶಾರ್ಟ್ಸ್ಗಳನ್ನ ಅಬ್ಸರ್ವ್ ಮಾಡಿದ್ರೆ ಇವರು ಸಾಂಬಾರ್ ಪದಾರ್ಥಗಳನ್ನ ರಾಜಮನೆತನಕ್ಕೂ ಕೊಡ್ತಿದ್ದಾರೆ, ಜೊತೆಗೆ ಅವರ ಬದುಕಿಗೂ ಕೂಡ ಬಳಸ್ಕೋತಿದ್ದಾರೆ. ಸೊ ಅದಕ್ಕೆ ರಾಜಮನೆತನದಿಂದ ವಿರೋಧನೂ ಇರ್ಬೋದು, ಜೊತೆಗೆ ಅದರ ವಿರುದ್ಧವೂ ಕೂಡ ರಾಜಮನೆತನದಿಂದ ಒಂದು ದಬ್ಬಾಳಿಕೆ ಆಗಿರ್ಬೋದು ಅಂತ ಅನ್ಸುತ್ತೆ. ಜೊತೆಗೆ ಈ ಸಾಂಬಾರ್ ಪದಾರ್ಥ ವಿಷಯವಾಗಿ ನಾನು ಹಿಸ್ಟ್ರಿ ಏನು ರಿಲೇಟ್ ಮಾಡ್ಕೊಂಡು ಹೇಳ್ದೆ, ಸೊ ಇಲ್ಲಿಗೂ ಅಲ್ಲಿಗೂ ಏನೋ ಒಂದು ಕನೆಕ್ಷನ್ ಇದೆ ಅನ್ಸುತ್ತೆ. ನನಗೆ ಟ್ರೈಲರಲ್ಲಿ rishab shetty ಅವ್ರನ್ನ ಬಿಟ್ಟರೆ ಕೆಣಕಿದ ಪಾತ್ರ ಅಂದರೆ ಅದು ಗುಲ್ಶನ್ ದೇವಯ್ಯ ಅವ್ರ ಪಾತ್ರ.
ಬ್ಯಾಕ್ಗ್ರೌಂಡಲ್ಲಿ ಒಂದು ವಾರ್ ನಡೀತಿದೆ, ಅಷ್ಟು ದೊಡ್ಡ ಬೆಂಕಿ ಅನಾಹುತಗಳು ನಡೀತಿದೆ, ಆದರೆ ಆ ಕ್ಯಾರೆಕ್ಟ್ರು ಅಲ್ಲಿಂದ ನಗ್ತಾ ಬರ್ತಿದೆ. ಮತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಟ್ರೈಲರ್ ಪೂರ್ತಿ ಎಲ್ಲ ಶಾರ್ಟ್ಸಲ್ಲೂ ಹಂಗೆ ಇದೆ. ಈ ಪಾತ್ರದ ಬರವಣಿಗೆನೇ ಡಿಫ್ರೆಂಟ್ ಆಗಿದೆ ಅಂತ ಅನ್ಸುತ್ತೆ. ನನಗನ್ಸುತ್ತೆ ಸಿನಿಮಾ ಬಂದಮೇಲೆ ಸಾಕಷ್ಟು ಜನ ಆ ಪಾತ್ರದ ಬಗ್ಗೆ ಮಾತಾಡ್ತಾರೆ ಅಂತ. ಜೊತೆಗೆ ಅವ್ರ ಆ್ಯಕ್ಟಿಂಗ್ ವೇರಿಯೇಷನ್ಸು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಾನಂತೂ ಆ ಪಾತ್ರನ ನೋಡೋಕ್ಕೆ ನಿಜವಾಗ್ಲೂ ಎಕ್ಸೈಟ್ ಆಗಿದ್ದೀನಿ. ಕೊನೆದಾಗಿ ಅದೊಂದು ಶಾರ್ಟ್ ಇಟ್ಟಿದ್ದಾರೆ, ಪರಶುರಾಮ ಶಿವ ಇಲ್ಲೇ ಇದ್ದಾನೆ ಅನ್ನೋದನ್ನ. ನಮಗೆ ಗೊತ್ತಿರೋ ಹಾಗೆ ಸಿನಿಮಾ ತಂಡನೇ ಮೆನ್ಷನ್ ಮಾಡಿದೆ, ಇನ್ನೂರೈವತ್ತು ದಿನಗಳ ಕಾಲ ಈ ಸಿನಿಮಾದ ಶೂಟಿಂಗ್ ನಡೆದಿದೆ ಅಂತ. ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇನ್ನೂರೈವತ್ತು ದಿನಗಳಷ್ಟು ಕಾಲ ಶೂಟಿಂಗ್ ಅಂದರೆ ಆ ಸಿನಿಮಾದ ಸ್ಕೆಡ್ಯೂಲ್ ಎಷ್ಟು ದೊಡ್ಡದಾಗಿರುತ್ತೆ, ಜೊತೆಗೆ ಈ ಸಿನಿಮಾದ ಸ್ಕೇಲ್ ಎಷ್ಟು ದೊಡ್ಡದಾಗಿರುತ್ತೆ ಅನ್ನೋದನ್ನ. ಇನ್ನು ಕೊನೆಯದಾಗಿ ಒಂದು ವಿಷಯ, ಟಿಕೆಟ್ ಪ್ರೈಸ್ ಬಗ್ಗೆ ಮಾತಾಡೋಕ್ಕೋದ್ರೆ ನನ್ನ ಪ್ರಕಾರ ಈ ಟಿಕೆಟ್ ಪ್ರೈಸಿಂದ ಸಿನಿಮಾಗೆ ಯಾವುದೇ ರೀತಿಯ ದೊಡ್ಡ ಮಟ್ಟಕ್ಕೆ ತೊಂದರೆ ಆಗುತ್ತೆ ಅಂತ ಅನ್ಸಲ್ಲ. ಯಾಕಂದರೆ ಆಲ್ ಓವರ್ ಇಂಡಿಯಾ ಈ ಸಿನಿಮಾ ಎಲ್ಲ ಕಡೆ ರೀಚ್ ಆಗುತ್ತೆ, ಜನಗಳು ಈ ಸಿನಿಮಾ ಕಾಯ್ತಿದ್ದಾರೆ. ಕರ್ನಾಟಕದಿಂದ ನೋಡೋಕ್ಕೋದ್ರೆ ನನ್ನ ಪ್ರಕಾರ ಇಪ್ಪತ್ತರಿಂದ ಮೂವತ್ತು ಕೋಟಿ ಕಡಿಮೆ ಆಗುತ್ತೆ ಅಂತಂದ್ರೂ ಆ ಇಪ್ಪತ್ತರಿಂದ ಮೂವತ್ತು ಕೋಟಿ ಯಾವುದೋ ಒಂದು ಮೂಲೆಯಲ್ಲೇ ಬಾಚ್ಕೊಬಿಡುತ್ತೆ ಅಂತ ಅನ್ಸುತ್ತೆ. kantara ಸಿನಿಮಾ ಹದಿನಾಲ್ಕರಿಂದ ಹದಿನೈದು ಕೋಟಿ ಬಜೆಟ್ನಲ್ಲಿ ರೆಡಿಯಾಗಿ ಓವರ್ ಆಲ್ ನಾನ್ನೂರು ಕೋಟಿ ಕಲೆಕ್ಷನ್ ಮಾಡ್ತು. ನನ್ನ ಅಂದಾಜು ಪ್ರಕಾರ ಈ ಸಿನಿಮಾ ಎಂಟುನೂರಿಂದ ಒಂಬೈನೂರು ಕೋಟಿ ಅಥವಾ ಒಂದು ಸಾವಿರ ಕೋಟಿ ಹೋದ್ರೂ ಆಶ್ಚರ್ಯ ಇಲ್ಲ. ಇದೇ ಅಕ್ಟೋಬರ್ ಎರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಥಿಯೇಟ್ರಲ್ಲಿ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡೋಣ, ನಮ್ಮ ಮಣ್ಣಿನ ಕತೆ, ನಮ್ಮ ಸಿನಿಮಾ. ಜೊತೆಗೆ ಐಮ್ಯಾಕ್ಸಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೂ ಕೂಡ ಒಂದು ಚಾನ್ಸ್ ಸಿಕ್ಕಿದೆ. ನಾನು ಸಖತ್ ಕಾನ್ಫಿಡೆಂಟಾಗಿ ಹೇಳ್ತೀನಿ, ನನಗೆ ಈ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅನ್ನೋ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ. ನನಗೆ ಆ ಕಾನ್ಫಿಡೆನ್ಸ್ ಇರೋದು rishab shetty ಅವ್ರ ಮೇಲೆ, ಅವ್ರ ಆ್ಯಕ್ಟಿಂಗು, ಅವ್ರ ಡೈರೆಕ್ಷನ್ನು, ಅವ್ರ ಡೈರೆಕ್ಷನ್ ಟೀಮು, ಅವ್ರ ಕೆಲಸ ಮತ್ತು ಅವ್ರ ಸಿನಿಮಾನ ಹೇಗೆ ತೆರೆ ಮೇಲೆ ತಂದಿರ್ತಾರೆ ಅನ್ನೋ ಕಂಪ್ಲೀಟ್ ನಂಬಿಕೆಯಿಂದ ಹೇಳ್ತೀನಿ, ಈ ಸಿನಿಮಾ ಚೆನ್ನಾಗಾಗುತ್ತೆ. ಇದು kantara chapter one ಸಿನಿಮಾದ ಟ್ರೈಲರ್ ರಿವ್ಯೂ ಆಗಿತ್ತು. ನಿಮ್ಗೇನಾದರೂ ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. Thank you.